ED ಅಧಿಕಾರಿಗಳು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ರಾಯಚೂರಿನಲ್ಲೂ ಕೂಡ ದಾಳಿಯಾಗಿತ್ತು. ಹಾಗೆಯೇ ಈಗ ಶಾಸಕ ದದ್ದಲ್ ಇವರ ಮಾಜಿ PA ಪಂಪಣ್ಣಗೂ ಕೂಡ ಸಂಕಷ್ಟ ಎದುರಾಗಿದೆ. ಪಂಪಣ್ಣ ಫ್ಲಾಟ್ ಮೇಲೂ ED ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ರಾಯಚೂರಿನ ಪೋರ್ಟ್ ಅಪಾರ್ಟ್ಮೆಂಟ್ನಲ್ಲಿರುವಂತಹ ಫ್ಲಾಟ್ ಇದು. ರಾಯಚೂರಿನ ರಾಯಲ್ ಫೋರ್ಟ್ ಅಪಾರ್ಟ್ಮೆಂಟ್. ರಾಯಚೂರಿನಲ್ಲೇ ಪ್ರಕರಣ ಸಂಬಂಧ 2 ಕಡೆ ದಾಳಿಯಾಗಿದೆ. ಈಗ ಫ್ಲಾಟ್ ನಂಬರ್ 104ರಲ್ಲಿ ED ಅಧಿಕಾರಿಗಳು ತೀವ್ರ ಶೋಧವನ್ನು ನಡೆಸ್ತಾ ಇದ್ದಾರೆ. ಹಣ ಪಡೆದ ಆರೋಪ ಆಧರಿಸಿ ವಿಚಾರಣೆಯನ್ನ ED ಅಧಿಕಾರಿಗಳು ನಡೆಸ್ತಾ ಇದ್ದಾರೆ. ಮನೆಯಲ್ಲಿ ಇರದೆ ಪಂಪಣ್ಣ ಬೇರೆ ಕಡೆ ಇದ್ರು. ಖುದ್ದು ಇವರನ್ನ ED ಅಧಿಕಾರಿಗಳು ಬುಲಾವ್ ನೀಡಿದ್ದಾರೆ, ವಿಚಾರಣೆಗೆ ಹಾಜರಾಗಬೇಕು ಅಂತೇಳಿ. ಅವರನ್ನ ಕರೆಸಿ ಆತನ ಸಮ್ಮುಖದಲ್ಲೇ ದಾಖಲೆಗಳನ್ನ ಪರಿಶೀಲಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಫ್ಲಾಟ್ ನಂಬರ್ 104, ರಾಯಚೂರಿನ ರಾಯಲ್ ಪೋರ್ಟ್ ಅಪಾರ್ಟ್ಮೆಂಟ್ನಲ್ಲಿರುವಂಥ ಫ್ಲಾಟ್ ಇದು. ಇದು ಶಾಸಕ ದದ್ದಲ್ ಅವರ ಮಾಜಿ PA ಪಂಪಣ್ಣಗೆ ಸೇರಿದಂತ ಫ್ಲಾಟ್. ಇಲ್ಲಿಯೂ ಕೂಡ ED ಅಧಿಕಾರಿಗಳು ಅಕ್ರಮಕ್ಕೆ ಸಂಬಂಧಿಸಿದಂತೆ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಒಂದ್ ಕಡೆಯಲ್ಲಿ ಬಸನಗೌಡ ದದ್ದಲ್ ಶಾಸಕರು ಹೌದು, ಹಾಗೇನೆ ವಾಲ್ಮೀಕಿ ನಿಗಮದ ಅಧ್ಯಕ್ಷರು ಕೂಡ ಹೌದು. ಇವರ ಬೆಂಗಳೂರು ಮತ್ತು ರಾಯಚೂರು ನಿವಾಸದಲ್ಲಿ ದಾಳಿಯನ್ನು ನಡೆಸಿ ಶೋಧ ಕಾರ್ಯವನ್ನು ನಡೆಸಲಾಗಿತ್ತು. ಅವರ ಆಪ್ತರ ವಿಚಾರಣೆಯನ್ನು ಕೂಡ ನಡೆಸಲಾಗಿತ್ತು. ಇನ್ನೊಂದು ಕಡೆಯಲ್ಲಿ ಈಗ ಸಿಗ್ತಾ ಇರುವಂತಹ ಮಾಹಿತಿ ಪ್ರಕಾರ ಬಸನಗೌಡ ದದ್ದಲ್ ಅವರ ಮಾಜಿ PA, ಇವರ ಹೆಸರು ಪಂಪಣ್ಣ, ಇವರ ಫ್ಲಾಟ್ ಇದೆ. ಈ ಫ್ಲಾಟ್ ಇರೋದು ರಾಯಲ್ ಪೋರ್ಟ್ ಅಪಾರ್ಟ್ಮೆಂಟ್. ಇಲ್ಲಿ 104, ಫ್ಲಾಟ್ ನಂಬರ್ 104. ಇಲ್ಲಿಗೆ ಹೋಗಿ ED ಅಧಿಕಾರಿಗಳು ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ವಿಚಾರಣೆ ಕಂಟಿನ್ಯೂ ಆಗ್ತಾ ಇದೆ. ಕಾದ್ ನೋಡಬೇಕು ಮಹತ್ವದ ದಾಖಲೆಗಳು ಅಥವಾ ಮಾಹಿತಿಗಳು ಇಲ್ಲಿ ಸಿಗಬಹುದಾ ಅಂತೇಳಿ. ವಾಲ್ಮೀಕಿ ನಿಗಮದ ಹಗರಣಕ್ಕೆ ಸಂಬಂಧಿಸಿದಂತೆ ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ. ಪ್ರಕರಣ ಸಂಬಂಧ ಈಗಾಗಲೇ ರಾಯಚೂರಿನಲ್ಲಿ 2 ಕಡೆ ದಾಳಿಯಾಗಿದೆ. ರಾಯಲ್ ಪೋರ್ಟ್ ಅಪಾರ್ಟ್ಮೆಂಟ್ನಲ್ಲಿ ಫ್ಲಾಟ್ ಇದೆ, ಇಲ್ಲೂ ಕೂಡ ದಾಖಲೆಗಳನ್ನು ಪರಿಶೀಲಿಸುವಂತ ಕೆಲಸ ಆಗ್ತಾ ಇದೆ. ಮನೆಯಲ್ಲಿ ಇಲ್ಲ ಪಂಪಣ್ಣ, ಹೀಗಾಗಿ ಖುದ್ದು ಬುಲಾವನ್ನ ಕೊಟ್ಟಿದ್ದಾರೆ. ಪಂಪಣ್ಣರನ್ನ ಕರೆಸಿ ಅವರ ಎದುರೇ ದಾಖಲೆಗಳನ್ನ ಪರಿಶೀಲನೆ ನಡೆಸುವಂತ ಕೆಲಸ ಆಗ್ತಾ ಇದೆ. ನಿನ್ನೆ ತಾನೇ ದದ್ದಲ್ ಅವರು ಕೂಡ SIT ವಿಚಾರಣೆಗೆ ಹಾಜರಾಗಿದ್ರು. ನಾನಾಗ್ಲೇ ಹೇಳ್ತಾ ಇದ್ದೆ, ಅವರು ವಿಚಾರಣೆಗೆ ಹಾಜರಾಗಿದ್ರು, ಒಂದಷ್ಟು ವಿಷಯಗಳ ಕುರಿತು ಮಾಹಿತಿಯನ್ನ SIT ಅಧಿಕಾರಿಗಳು ಪಡ್ಕೊಂಡಿದ್ರು ಅಂತೇಳಿ. ಅದಾದ ಬಳಿಕ ED ಅಧಿಕಾರಿಗಳ ಎಂಟ್ರಿ ಆಗಿರೋದು ಈ ಪ್ರಕರಣಕ್ಕೆ ಇವತ್ತಾನೆ. ಬೆಂಗಳೂರು, ರಾಯಚೂರು, ಇನ್ನೊಂದು ಕಡೆಯಲ್ಲಿ ಬಳ್ಳಾರಿ, ಇಲ್ಲೆಲ್ಲವೂ ಕೂಡ ಶೋಧ ಕಾರ್ಯವನ್ನ ಮುಂದುವರಿಸಿದ್ದಾರೆ. ಚುರುಕಾಗಿ ನಡೀತಾ ಇದೆ ಪ್ರಕರಣದ ತನಿಖೆ ಎನ್ನುವಂಥದ್ದು ವೆರಿ ಕ್ಲಿಯರ್ ಆಗಿ ಇಲ್ಲಿ ಗೊತ್ತಾಗ್ತಾ ಇದೆ. ಒಂದು ಕಡೆಯಲ್ಲಿ ದದ್ದಲ್ ಅವರಿಗೂ ಸಂಕಷ್ಟ, ಹಾಗೆಯೇ ಅವರ ಆಪ್ತ ವಲಯಕ್ಕೂ ಕೂಡ ಈಗ ಸಂಕಷ್ಟ ಎದುರಾಗಿದೆ.
ವಾಲ್ಮೀಕಿ ನಿಗಮದಲ್ಲಿ ನಡೆದಿರುವಂತಹ 187 ಕೋಟಿ ಹಗರಣಕ್ಕೆ ಸಂಬಂಧಿಸಿದಂತ ಮಾಹಿತಿ ಇದು. ಮಾಜಿ ಸಚಿವ ನಾಗೇಂದ್ರ PA ಒಂದ್ ಕಡೆಯಲ್ಲಿ ವಿಚಾರಣೆಯನ್ನು ನಡೆಸಲಾಗ್ತಾ ಇದೆ ಬೆಂಗಳೂರಿನಲ್ಲಿ. ಅದು ಅಲ್ಲದೆ ಈಗ ರಾಯಚೂರುವರೆಗೆ ಈ ಪ್ರಕರಣದ ಲಿಂಕ್ ಇದೆ ಅಂತ ಹೇಳಿದ್ರೆ ವಾಲ್ಮೀಕಿ ನಿಗಮದ ಅಧ್ಯಕ್ಷರು, ರಾಯಚೂರು ಗ್ರಾಮೀಣ ಕ್ಷೇತ್ರದ ಶಾಸಕರಾಗಿರುವಂಥ ಬಸನಗೌಡ ದದ್ದಲ್ ಇವರ ನಿವಾಸ ರಾಯಚೂರಿನಲ್ಲಿದೆ. ಅಲ್ಲೂ ಕೂಡ ದಾಳಿಯಾಗಿತ್ತು. ಪರಿಶೀಲನೆಯನ್ನು ನಡೆಸುವಂತ ಕೆಲಸವನ್ನ ED ಅಧಿಕಾರಿಗಳು ಮಾಡಿದ್ರು ಅಂತೇಳಿ ನಾನು ನಿಮ್ಗೆ ಆಗ್ಲೇ ಮಾಹಿತಿಯನ್ನು ಕೊಡ್ತಾ ಇದ್ದೆ. ಅದಾದ ಬಳಿಕ ಈಗ ಮಾಜಿ PAಗೂ ಕೂಡ ಇಲ್ಲಿ ಸಂಕಷ್ಟ ಎದುರಾಗಿದೆ. ಎಸ್, ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್, ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅನಿಲ್, ದದ್ದಲ್ ಮಾಜಿ PA Pampanna flat ಮೇಲೂ ED ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಎಷ್ಟೊತ್ತಿಗೆ ಈ ದಾಳಿಯಾಗಿದೆ? ದಾಳಿ ವೇಳೆ ಪಂಪಣ್ಣ ಈ ಫ್ಲಾಟ್ನಲ್ಲಿ ಇದ್ರ ಹೇಗೆ?
ವಾಲ್ಮೀಕಿ ನಿಗಮದ ಅಧ್ಯಕ್ಷರಾದಂತಹ ಮತ್ತು ರಾಯಚೂರು ಗ್ರಾಮೀಣ ಶಾಸಕರಾದಂತಹ ಬಸನಗೌಡ ದದ್ದಲ್ ಅವರ ಮನೆಯ ಮೇಲೆ ಮುಂಜಾನೆ 7 ಗಂಟೆಯಿಂದ ಕೂಡ ಇಡಿ ದಾಳಿಯನ್ನ ನಡೆಸಿರುವಂತದ್ದು. ಅದಾದ ಬೆನ್ನಲ್ಲೇ ಕೂಡ ಇವಾಗ ಏನು ಅವರ ಮಾಜಿ PA ಆದಂತ ಪಂಪಣ್ಣವರ ಮನೆ ಮೇಲೆ ಕೂಡ ಇಂದು ಸಂಜೆ ಮಧ್ಯಾಹ್ನ 2 ಗಂಟೆಯಿಂದ ಕೂಡ ದಾಳಿ ನಡೆಸ್ತಾ ಇರುವಂತದ್ದು. ಆದ್ರೆ ಮಧ್ಯಾಹ್ನ 2 ಗಂಟೆಯಿಂದ ಏನು ಪಂಪಣ್ಣವರು ಮುಂಜಾನೆಯಿಂದ ಕೂಡ ಇವತ್ತು ಮನೆಯಲ್ಲಿ ಇರ್ಲಿಲ್ಲ ಅಂತ ಹೇಳಿ ಇಲ್ಲಿ ಮಾಹಿತಿ ಸಿಗ್ತಾ ಇರುವಂತದ್ದು. ಆದ್ರೆ ಮಧ್ಯಾಹ್ನ ಹೊತ್ತಿಗಾಗಿ ಅವರನ್ನು ಕರೆಸ್ಕೊಂಡು ಇವತ್ತು ಅವರ ಮನೆಯಲ್ಲಿ ಕೂಡ ಏನು ರಾಯಚೂರು ನಗರದ ವೆಸ್ಟ್ ಪೊಲೀಸ್ ಸ್ಟೇಷನ್ ಹಿಂದ್ಗಡೆ ಇರುವಂತ ರಾಯಲ್ ಪೋರ್ಟ್ ಅಲ್ಲಿ 104 ಮನೆಯಲ್ಲಿ ಶೋಧ ಕೂಡ ನಡೆಸ್ತಾ ಇರುವಂತದ್ದು. ಅಧಿಕಾರಿಗಳು 5 ರಿಂದ 6 ಜನ ಅಧಿಕಾರಿಗಳ ಜೊತೆ ಇವತ್ತು ಆ ಪಂಪಣ್ಣವರನ್ನು ಮಧ್ಯಾಹ್ನ ಊರಿಗೆ ಹೋದಂತ ಸಂದರ್ಭದಲ್ಲಿ ಅವ್ರನ್ನ ಮತ್ತೆ ಮಧ್ಯಾಹ್ನ ಮರು ಕಳಿಸ್ಕೊಂಡು ಮನೆಗೆ ಕರೆಸ್ಕೊಂಡು ಅವರನ್ನ ಮನೆಯಲ್ಲಿ ಕೂಡ ದಾಖಲೆಗಳನ್ನು ಎಲ್ಲಾ ರೀತಿಯಾದಂತಹ ಪರಿಶೀಲನೆ ಮಾಡ್ತಾ ಇದ್ದಾರೆ ಸಂಪತ್.
ಅನಿಲ್, ಇನ್ನೊಂದ್ ಕಡೆಯಲ್ಲಿ ಈ ದಾಳಿ ವೇಳೆಯಲ್ಲಿ ಏನಾದರೂ ಅಕ್ರಮಕ್ಕೆ ಸಂಬಂಧಿಸಿದಂತೆ ಮಹತ್ವದ ಮಾಹಿತಿ ಸಿಕ್ಕಿದೆಯಾ?
ಇಲ್ಲ, ನಿಜವಾಗ್ಲೂ ಸಂಪತ್, ಯಾಕಂತಂದ್ರೆ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂತಹ ED ಅಧಿಕಾರಿಗಳು ಯಾವುದೇ ಮಾಹಿತಿ ಕೂಡ ನೀಡಿಲ್ಲ ಅಂತಾನೆ ಹೇಳ್ಬೋದು. ಇದೇ ಜೊತೆಗೆ ಏನು ಇವತ್ತು ಎಲ್ಲ ದಾಖಲೆಗಳು ಮತ್ತೆ ಅಲ್ಲಿ ಮನೆಯಲ್ಲಿರುವಂತ 2 ಕಾರ್ಗಳನ್ನು ಕೂಡ ಅವರು ಅಧಿಕಾರಿಗಳು ಪರಿಶೀಲನೆ ಮಾಡಿರುವಂತದ್ದು. ಮನೆಯ ಸುತ್ತಮುತ್ತ ಏನಾದ್ರೂ ಸಿಗುತ್ತೆ ಅನ್ನೋದಕ್ಕೆ ಎಲ್ಲಾ ರೀತಿಯಾದಂತಹ ದಾಖಲೆಗಳನ್ನು ಕೂಡ ಪರಿಶೀಲನೆಗೆ ಮುಂದಾಗಿದ್ದಾರೆ ಸಂಪತ್.
ಅನಿಲ್, ಇನ್ನೊಂದು ಪ್ರಶ್ನೆ ಎಲ್ಲರಲ್ಲೂ ಕೂಡ ಸಹಜವಾದಂತ ಅನುಮಾನ ಹುಟ್ಟಿಕೊಳ್ಳುತ್ತೆ. ದದ್ದಲ್ ಅವರ ಮಾಜಿ PA ಇವರು ಎನ್ನುವಂಥದ್ದಾಗಿ, ದದ್ದಲ್ ಅವರ ಮಾಜಿ PA Pampanna ಈಗ ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ? ದದ್ದಲ್ ಅವರ ಜೊತೆಗೆ ಇದ್ದಾರಾ? ಹಾಗೇನೆ ದದ್ದಲ್ ಅವರ ಈಗಿನ PA ಯಾರು?
ನಿಜವಾಗ್ಲೂ ಏನು ಈಗಿನ PA ಆದಂತ ವೀರೇಶ್ ಅವರು ಇರುವಂತದ್ದು. ಆದ್ರೆ ಮಾಜಿ PA ಆಗಿದೆ ಪಂಪಣ್ಣ ಅವರು ಕೆಲಸ ಮಾಡ್ತಿದ್ರು. ಆದ್ರೆ ಇವಾಗ ಪ್ರೆಸೆಂಟ್ ಮಾತ್ರ ಈ ಪಂಪಣ್ಣ ಅವರು ಮಾತ್ರ ಏನು MLC ಆದಂತ ವಸಂತ ಕುಮಾರ್ ಅವರ ಜೊತೆಗೂ ಕೂಡ ಕೆಲಸ ಮಾಡ್ತಾ ಇದಾರೆ ಅಂತ ಒಂದು ಮಾಹಿತಿ ಸಿಗ್ತಾ ಇರುವಂತದ್ದು. ಇದರಿಂದಾಗಿ ಎಲ್ಲ ಶೋಧ ಕಾರ್ಯ ಕೂಡ ಮುಂದುವರೆದಿದೆ ಸಂಪತ್.
Thank you Anil ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.